ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ, ನಮಸ್ತಸ್ಮೈ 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 ನಮೋ ನಮಃ. ವೀಕ್ಷಕರೇ, ಜಗನ್ಮಾತ್ರೆ ಲಲಿತ ತ್ರಿಪುರ ಸುಂದರಿ. ಈ ಲಲಿತ ತ್ರಿಪುರ ಸುಂದರಿಯ ಒಂದು ವಿಶೇಷವಾಗಿರ್ತಕ್ಕಂಥ ವಿವರ ವಾರಾಹಿ ಪುರಾಣ ಎಂಬತಕ್ಕಂಥ ಗ್ರಂಥದಲ್ಲಿದೆ. ಅದರಲ್ಲಿ ಬಂಡಾಸುರ ಅನ್ನುವಂತಹ ಮಹಾರಾಕ್ಷಸನ್ನ ಹೆಂಗೆ ಸಂಹಾರ ಮಾಡಿದ್ಲು ದೇವಿ ಅಂತಕ್ಕಂಥ ವಿಚಾರ. ವಿಶೇಷವಾಗಿ ಆ ಲಲಿತ ತ್ರಿಪುರ ಸುಂದರಿ ಇಡೀ ಭೂಮಂಡಲಕ್ಕೇನೆ ಅಧಿದೇವತೆಯಾಗಿ ತನ್ನ ಒಂದು ಕಾಲ ಕೆಳಗಡೆ ಅಷ್ಟೂ ಗ್ರಹಗಳನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ವಿಶೇಷ ಅದ್ಭುತ ದೇವಿ ಲಲಿತ ತ್ರಿಪುರ ಸುಂದರಿ. ಈ ಲಲಿತ ತ್ರಿಪುರ ಸುಂದರಿ ಒಂದು ಮಂತ್ರಿಯನ್ನು ಇಟ್ಕೊಂಡಿದ್ದಾಳೆ. ಆ ಮಂತ್ರಿ ಯಾರು ಅಂದರೆ ವಾರಾಹಿ. ವಾರಾಹಿ ಎಂಬತಕ್ಕಂಥ ಮಂತ್ರಿಯನ್ನು ಇಟ್ಕೊಂಡು ಶಕ್ತಿಸೇನಾ ಎಂಬತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸೇನಾ ನಾಯಕಿಯನ್ನು ಇಟ್ಕೊಂಡಿದ್ದಾಳೆ. ಇವಳ ಒಂದು ಆಸ್ಥಾನದಲ್ಲಿ ನಾಲ್ಕು ಜನ ಇರ್ತಾರೆ ಮುಖ್ಯವಾಗಿ. ಯಾರ್ಯಾರು ಅಂದರೆ ಸಂಪತ್ಕರಿ, ಅಶ್ವಾರೂಢ, ಮಂತ್ರಿ, ವಾರಾಹಿ. ಸೇನಾಧಿಪತಿಯಾಗಿ ಈ ವಿಶೇಷವಾಗಿರ್ತಕ್ಕಂಥ ಶಕ್ತಿಸೇನಾ ಅದ್ಭುತವಾಗಿರ್ತಕ್ಕಂಥ ವಿದ್ಯೆಯನ್ನು ಮಾಡ್ತಾಳೆ, ಯುದ್ಧವನ್ನು ಮಾಡ್ತಾಳೆ. ಆ ಯುದ್ಧದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಎಲ್ಲ ಶಕ್ತಿಗಳು ಕೂಡಿ ಆ ಬಂಡಾಸುರ ಎಂಬತಕ್ಕಂಥ ಮಹಾ ಅಸುರನನ್ನು ಸಂಹಾರ ಮಾಡ್ತಾಳೆ. ಅಂತಹ ಅದ್ಭುತ ದೇವಿ ಯಾರು ಅಂದರೆ ಲಲಿತ ತ್ರಿಪುರ ಸುಂದರಿ. ಆದ್ದರಿಂದ ಈ ಲಲಿತ ತ್ರಿಪುರ ಸುಂದರಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಕೊಡುವಂಥವಳು, ಐಶ್ವರ್ಯವನ್ನು ಕೊಡುವಂಥವಳು, ದುಃಖವನ್ನು ತೆಗೆಯುವಂಥವಳು, ಶತ್ರುಗಳನ್ನ ನಿರ್ಮೂಲನ ಮಾಡುವಂಥವಳು, ಎಲ್ಲ ಒಂದು ಸ್ತ್ರೀಯರಿಗೆ ಅಧಿದೇವತೆಯಾಗಿರ್ತಕ್ಕಂಥ ಶಕ್ತಿ ಸೇನಾ ಎಂಬತಕ್ಕಂಥ ಇಡೀ ದೊಡ್ಡ ಒಂದು ಸೇನಾ ನಾಯಕಿಯನ್ನು ಇಟ್ಕೊಂಡಿರ್ತಕ್ಕಂಥವಳು ಲಲಿತ ತ್ರಿಪುರ ಸುಂದರಿ.
ಈ ಶಕ್ತಿಸೇನ ಯಾರಪ್ಪ ಅಂದರೆ ವಿಶೇಷ ಅದ್ಭುತ ಒಂದು ಯಕ್ಷಿಣಿ. ಆ ಯಕ್ಷಿಣಿಯ ಒಂದು ಹೆಸರೇ ಶಕ್ತಿಸೇನ ಅಂತ. ಆದ್ದರಿಂದ ಈ ಯಕ್ಷಿಣಿ ಮಾಯಾರೂಪದಲ್ಲಿ ಇರ್ತಾಳೆ. ಮಾಯಾರೂಪದಲ್ಲಿ ಇದ್ದುಕೊಂಡು ಎಲ್ಲರ ಒಂದು ದುಷ್ಟತೆಯನ್ನು ನಿವಾರಣೆ ಮಾಡುವಂಥ ದೇವಿಯಾಗಿರ್ತಾಳೆ. ಲಲಿತಾ ಒಂದು ಸಹಸ್ರನಾಮದಲ್ಲಿ ಶ್ರೀಮಾತ್ರೇ ನಮಃ, ಮಹಾರಾಜ್ಞೇ ನಮಃ, ತ್ರಿಪುರ ಸುಂದರಿಯೇ ನಮಃ. ತ್ರಿಪುರ ಸುಂದರಿ ಅಂದರೆ ಮೂರು ಲೋಕಕ್ಕೂ ಸುಂದರಿಯಾಗಿರ್ತಕ್ಕಂಥವಳು ಯಾರು ಅಂದರೆ ಲಲಿತಾ ತ್ರಿಪುರ ಸುಂದರಿ. ಅಂತಹ ಲಲಿತಾ ತ್ರಿಪುರ ಸುಂದರಿನ ನಾವು ಲಲಿತಾ ಸಹಸ್ರನಾಮದ ಮೂಲಕ ದೇವಿಯ ಒಂದು ಪಾರಾಯಣವನ್ನು ಮಾಡ್ತಾ ಇರ್ತೀವಿ, ವಿಶೇಷವಾಗಿರ್ತಕ್ಕಂಥ ಆರಾಧನೆಯನ್ನು ಮಾಡ್ತಾ ಇರ್ತೀವಿ. ಆದರೆ ಈ ಶಕ್ತಿ ಸೇನಾ ಸಹಿತವಾಗಿ ಲೈ ಲಲಿತಾ ಸಹಸ್ರ ನಾಮದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಂತ್ರದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಮೂಲ ಮಂತ್ರ ಇದೆ. ಆ ಮೂಲ ಮಂತ್ರದ ಒಂದು ಸಿದ್ಧಿ ಜಪ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದನ್ನು ಗುರುಮುಖೇನ ಉಪದೇಶ ಮಾಡಿಸ್ಕೊಂಡು ಆದಷ್ಟು ಈ ಒಂದು ಮಂತ್ರವನ್ನು ಹೇಳ್ತಕ್ಕಂಥವರು ಶುದ್ಧರಾಗಿ ಶುಚಿರ್ಭೂತರಾಗಿ ಕೆಂಪು ವಸ್ತ್ರವನ್ನು ಉಟ್ಕೊಂಡು ಶುಕ್ರವಾರದ ದಿನ, ಮಂಗಳವಾರದ ದಿನ, ಹುಣ್ಣಿಮೆ ದಿನ, ಅಷ್ಟಮಿ ದಿನ ಈ ಒಂದು ಸಿದ್ಧಿ ಮಂತ್ರವನ್ನು ಪ್ರಾರಂಭ ಮಾಡಿ ತೊಂಬತ್ತು ದಿನಗಳ ಕಾಲ ಕರೆಕ್ಟಾಗಿ ದೇವಿಯ ಒಂದು ಆರಾಧನೆ, ಪೂಜೆ, ಸಿದ್ಧಿ ಮಂತ್ರ ಮಾಡಿದ್ದೇ ಆದರೆ ದೇವಿ ವಿಶೇಷವಾಗಿರ್ತಕ್ಕಂಥ ದರ್ಶನ ಕೊಡುವಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದೇ ರೀತಿಯಾಗಿರ್ತಕ್ಕಂಥ ದರ್ಶನವನ್ನು ಶುಕಮಹಾಮುನಿ ಎಂಬತಕ್ಕಂಥ ಮಹಾಮುನಿ ಆ ದೇವಿಯ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಆ ದೇವಿಯ ದರ್ಶನವನ್ನು ಪಡ್ಕೊಂಡ್ಮೇಲೆ ಅವರು ಮಹಾಮುನಿ ಅಂತ ಅನ್ನಿಸ್ಕೊಂಡಿದ್ದು. ಅವರು ಗಿಳಿ ರೂಪದಲ್ಲಿದ್ದಾರೆ ಶುಕಮಹಾಮುನಿ. ಅಂತಹ ಒಂದಷ್ಟು ದೊಡ್ಡ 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 ಮಹಾಮುನಿಗಳು ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡೋದಕ್ಕೆ ಆ ದೇವಿ ಪರಮಾತ್ಮಿಕೆ ಲಲಿತಾ ತ್ರಿಪುರ ಸುಂದರಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ವರವನ್ನು ಕೊಡುವಂಥ ದೇವಿಯಾಗಿರ್ತಾಳೆ. ಹಾಗಾಗಿ ಈ ಲಲಿತಾ ತ್ರಿಪುರ ಸುಂದರಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಮೂಲ ಮಂತ್ರ ಜಪ ತಾವೇನಾದ್ರು ಮಾಡ್ಕೋಬೇಕು ಅಂತ ಹೇಳಿದರೆ ತುಂಬ ಸರಳವಾಗಿರ್ತಕ್ಕಂಥ ಶುದ್ಧವಾದ ಕುಂಕುಮ, ದೇವಿಯ ವಿಗ್ರಹ, ಜಪಮಾಲೆ, ಪಂಚಪಾತ್ರೆ ಉದ್ಧರಣೆಯಲ್ಲಿ ನೀರು, ಈ ಇಷ್ಟನ್ನು ನೀವು ಇಟ್ಕೊಂಡು ಮೂಲ ಮಂತ್ರ ಜಪವನ್ನು ಪ್ರಾರಂಭ ಮಾಡುವಂಥದ್ದು. ಮತ್ತು ಈ ಒಂದು ಲಲಿತಾ ತ್ರಿಪುರ ಸುಂದರಿಯ ವಿಶೇಷವಾಗಿರ್ತಕ್ಕಂಥ ಮೂಲ ಮಂತ್ರವನ್ನು ಪ್ರತಿದಿನವೂ ಕೂಡ ಬೆಳಗ್ಗೆ ಸಂಜೆ ಎರಡೂ ಟೈಮ್ ನೀವು ಮಾಡಿದ್ದೇ ಆದರೆ ಜೀವನದಲ್ಲಿ ನಿಮಗೆ ಐಶ್ವರ್ಯ, ಅನುಕೂಲ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಹುಡ್ಕೊಂಡು ಬರುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿ ಈ ಸಾಧನೆಯಲ್ಲಿದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ವಿವರ ಬೇಕು ಅಂತ ಹೇಳಿದರೆ ನಮ್ಮನ್ನು ಸಂಪರ್ಕ ಮಾಡಿ, ಹಾಗೂ ದೀಕ್ಷೆ ಕೂಡ ಬಂದು ಪಡ್ಕೋಬಹುದು. ನೀವು ವಿಶೇಷವಾಗಿರ್ತಕ್ಕಂಥ ಒಂದು ಶುಭ ಮುಹೂರ್ತದಲ್ಲಿ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ, ಅಷ್ಟಮಿಗಳಲ್ಲಿ ಈ ದೀಕ್ಷೆಯನ್ನು ಪಡ್ಕೊಳ್ಳೋದ್ರಿಂದ ಮತ್ತು ಈ ಸಿದ್ಧಿ ಸಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಶತ್ರುಗಳ ನಾಶ, ಐಶ್ವರ್ಯ, ಅನುಕೂಲ, ಆರೋಗ್ಯ, ನಿಮಗೆ ಬರುವಂತಹ ದುಡ್ಡು ಬರುವಂಥದ್ದು ಸಾಕಷ್ಟು ಇಂಥ ಉದಾಹರಣೆಗಳನ್ನ ನೋಡ್ಕೊಂಡ್ಬಂದಿದ್ವಿ. ಅಂತಹ ಅದ್ಭುತ ಒಂದು ಅನುಕೂಲ ಆಗುತ್ತೆ. ಸೊ ಈ ಒಂದು ತಂತ್ರ ನಿಮ್ಮ ಜೀವನಕ್ಕೆ ಬಹಳ ಮುಖ್ಯವಾಗಿದೆ. ನಮಸ್ಕಾರ.